Bengaluru Kempegowda international ಏರ್ಪೋರ್ಟಲ್ಲಿ ಆದ್ಯಳಿಗೆ ಅಪರಿಚಿತನ ಪರಿಚಯವಾಗುತ್ತದೆ. ಅಗಸ್ತ್ಯ ತನ್ನೆಸರು ಹೇಳಿ ಒಂದು ಕಿರುನಗೆ ಬೀರಿದ ನೀಲಿ ಕಂಗಳ ಚೆಲುವೆಗೆ. I am Aadya Hariprasad Rao ಅಂತ. ಓಹ್, ಫುಲ್ ನೇಮ್ ಹೇಳ್ತಾ ಇದ್ದಾರೆ, ನಾನೇನು ಕಮ್ಮಿನಾ ಅಂತ ಅಗಸ್ತ್ಯ ರಾಜವರ್ಧನ್ ಪುರೋಹಿತ್ ಅಂದ ಒಳಗೊಳಗೆ ನಸುನಗುತ್ತಾ. ಓ ಹೌದಾ, ನೀವು ಇಲ್ಲಿ ಅಂತ ರಾಗ ಹೇಳಿದಾಗ, ಅದು ನನ್ನ ಫ್ರೆಂಡ್ನ ರಿಸೀವ್ ಮಾಡೋಕ್ಕೆ ಬಂದಿದ್ದೆ, ನೀವು? ಅಪ್ಪ ಅಮ್ಮ ಒಳಗೆ ಲಗೇಜ್ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ಇಲ್ಲೇ ಕೂತೆ. ಎಲ್ಲಿಂದ ಬರ್ತಾ ಇರೋದು ನೀವಂದಾಗ, ನಾನೇನು ಎಲ್ಲ ಡೀಟೇಲ್ಸ್ ಹೇಳ್ತಾ ಕೂತಿದ್ದೀನಿ, ಇವರು ಯಾರು ಗೊತ್ತಿಲ್ಲ, ಸುಮ್ಮನೆ ರಿಸ್ಕ್ ಯಾಕೆ, ಅಮ್ಮ ಬೈದ್ರೆ ಮತ್ತೆ ಅಂತ ಯೋಚಿಸಿದಾಗ ಹಲೋ ಅಂದ ಮೆಲುವಾಗಿ. ಸುಮ್ಮನೆ ಐರ್ಲ್ಯಾಂಡ್ ಅಂತ ಸುಳ್ಳು ಹೇಳಿದಳು ತಲೆ ತಗ್ಗಿಸಿ. ಇವನಿಗೂ ತಿಳಿಯಿತು ಸುಳ್ಳು ಹೇಳುತ್ತಿದ್ದಾಳೆಂದು. ಮತ್ತೇನು ಕೇಳಲಿಲ್ಲ ಅಗಸ್ತ್ಯ. ಆದ್ಯಾಳಿಗೆ ಬಾಯಾರಿಕೆ ಆಗುತ್ತಿತ್ತು. ವಾಟರ್ ಬಾಟಲ್ ಅಮ್ಮನ ಬಳಿಯಿತ್ತು. ಎದುರುಗಡೆ ಅಷ್ಟು ದೂರದಲ್ಲಿ ಟೀ ಶಾಪ್ ಇದ್ದಂತಿತ್ತು. ಪಕ್ಕದಲ್ಲಿ ಮಿನರಲ್ ಬಾಟಲ್ ಇದ್ದವು. ಹೇಗೆ ಹೋಗುವುದು ಭಯ ಆಗುತ್ತಿತ್ತು. ಇವರಿಗೆ ಹೇಳುವುದಾ ಬೇಡ, ಸುಮ್ಮನೆ ಪ್ರಾಬ್ಲಮ್ ಯಾಕೆ ಅವರಿಗೆ ನನ್ನಿಂದ ಅಂತ ಸುಮ್ಮನಾದಳು. ವಾರೆಗಣ್ಣಿನಿಂದ ಅವಳನ್ನು ಗಮನಿಸ್ತಿದ್ದ ಅಗಸ್ತ್ಯ ಏನಾದರೂ ಹೆಲ್ಪ್ ಬೇಕಾ ಅಂದ. ಅದು ಕುಡಿಯೋಕೆ ನೀರು ಬೇಕಿತ್ತು. It's okay, ಅಮ್ಮ ಇನ್ನೇನೋ ಬರ್ತಾರೆ. If don't mind ನನ್ನ ಹತ್ತಿರ ಹಾಟ್ ವಾಟರ್ ಇದೆ, ಕುಡಿತೀರಾ? ಅದು ಐರ್ಲ್ಯಾಂಡ್ನಿಂದ ಬಂದಿದ್ದೀರಾ, ಸಡನ್ನಾಗಿ ನೀರು ಚೇಂಜ್ ಆದರೆ ಹೆಲ್ತ್ ಅಪ್ಸೆಟ್ ಆಗ್ಬೋದು. It's my own experience ಅಂದ ನಸುನಗುತ್ತಾ ಕ್ಯಾಶುವಲ್ ಆಗಿ. ಇವಳಿನ್ನು ಮೀನಾಮೇಷ ಎನಿಸ್ತಿದ್ದಳು. ಏಕೆ ನಂಬಿಕೆ ಇಲ್ವಾ, ಗೊತ್ತಿಲ್ಲದವರ ಹತ್ರ ಹೇಗೆ ಅಂತ. ಮತ್ತೆ ನಗುತ್ತಾ, ಅಯ್ಯೋ ಅದು ಹಾಗಲ್ಲ, ತಪ್ಪು ತಿಳಿಬೇಡಿ. ಪರವಾಗಿಲ್ಲ, ನಾನು ಮೂರು ತಂಗಿಯರ ಅಣ್ಣ, ನನಗೂ ಲೇಡೀಸ್ ಫೀಲಿಂಗ್ಸ್ ಅಷ್ಟೋ ಇಷ್ಟೋ ಗೊತ್ತಾಗುತ್ತೆ. ಅವನು ಅಷ್ಟು ಹೇಳಿದಾಗ I am sorry, ನಿಮಗೆ ಹರ್ಟ್ ಮಾಡೋ ಉದ್ದೇಶ ಇಲ್ಲ. ಇದಕ್ಕಿಂತ ಮೊದಲು ನಾನು ಯಾರು ಗೊತ್ತಿಲ್ಲದವರ ಜೊತೆ ಇಷ್ಟೊಂದು ಮಾತಾಡಿರಲಿಲ್ಲ, ನಿಮ್ಮ ಹತ್ರನೇ ಇಷ್ಟೊಂದು ಮಾತಾಡಿದ್ದು. ಹೌದಾ, ತಗೊಳ್ಳಿ ನೀರು ಅಂತ ತನ್ನ ಬಳಿ ಫ್ಲಾಸ್ಕಿಂದ ನೀರು ತೆಗೆದು ಬಿಟ್ಟ. ಈ ಚಳಿಗೆ ಹಿತವಾಗಿತ್ತು. ಅವನು ಒಂದು ಲೋಟದಲ್ಲಿ ನೀರು ಕುಡಿದ. ಮತ್ತೆರಡು ನಿಮಿಷ ಕಳೆದಾಗ ಟೀ ಕುಡಿಯಬೇಕೆನಿಸಿತು ಅಗಸ್ತ್ಯನಿಗೆ. ಟೀ ಕುಡಿತೀರಾ ಅಂತ ಕೇಳ್ದ ಆದ್ಯಾನ. ಅವಳು ಈ ಬಾರಿ ಜಾಸ್ತಿ ಹೇಳಿಸಿಕೊಳ್ಳದೆ ಟೀಗೆ ಓಕೆ ಅಂದಳು. ಅಗಸ್ತ್ಯ ಎದ್ದು ಟೀ ಶಾಪ್ ಅವನಿಗೆ ಕೈ ಸನ್ನೆಯಲ್ಲಿ ಎರಡು ಟೀ ಹೇಳಿದ. ಅವನು ಬಂದು ಕೊಟ್ಟು ಹೋದ ಮೇಲೆ ಇಬ್ಬರು ಕುಡಿಯತೊಡಗಿದರು. ಆದ್ಯ ಟೀ ಕುಡಿಯುತ್ತಾ, ಎಷ್ಟು ದಿನ ಆಯಿತು ಗೊತ್ತಾ ಇಂಡಿಯಾದ ಟೀ ಮಿಸ್ ಮಾಡಿಕೊಂಡು, ಅಮೆರಿಕದಲ್ಲಿ ಈ ಥರ ಟೀ ಸಿಕ್ಕಲೇ ಇಲ್ಲ, thanks Agastya ಅವರೇ ಅಂದವಳು ನಾಲಿಗೆ ಕಚ್ಚಿಕೊಂಡು ಸಡನ್ನಾಗಿ ಅವನನ್ನೇ ನೋಡಿದಳು. ಅವನು ನಗುತ್ತಾ ಟೀ ಕುಡಿಯುತ್ತಿದ್ದ. ಅಯ್ಯೋ ಗೊತ್ತಾಯ್ತು ಅನ್ಸುತ್ತೆ ಅದು ಅಂತ ತಡವರಿಸಿದಾಗ, ನನಗೆ ನೀವು ಆಗಲೇ ಐರ್ಲ್ಯಾಂಡ್ ಅಂತ ತಲೆ ತಗ್ಗಿಸಿ ಅಂದಾಗಲೇ ಡೌಟ್ ಇತ್ತು, ಇವಾಗ ಕ್ಲಿಯರ್ ಆಯಿತು. It's okay, strangers ಜೊತೆ ಮಾತನಾಡಿದಾಗ ಕಾಮನ್ ಇದೆಲ್ಲ. ಆ್ಯಕ್ಚುಲಿ ನಾನು ಒಂದೆರಡು ಬಾರಿ ಈ ಥರ ಸುಳ್ಳು ಹೇಳಿದ್ದೆ ಅಂತ. ಅವನನ್ನೇ ಆಶ್ಚರ್ಯವಾಗಿ ನೋಡಿದಳು. ಸಮಾಧಾನಗೊಂಡಳು ಅವನ ಮಾತಿಗೆ. ಅಗಸ್ತ್ಯ ಮತ್ತೊಮ್ಮೆ ಮೊಬೈಲ್ ನೋಡಿಕೊಂಡವನು ಎಲ್ಲೋದ ಇವನು ಇಷ್ಟೊತ್ತಾಯಿತು ಲಗೇಜ್ ಕೌಂಟರ್ ಕಡೆಗೆ ನೋಡಿದ. ಅವನ ಫ್ರೆಂಡ್ಸ್ ಮತ್ತು ಅವನ ಗೆಳೆಯರು ಡಾಕ್ಟರ್ ಆರತಿ ಅವರೊಡನೆ ಮಾತನಾಡುತ್ತಾ ಹೊರಬಂದರು. ಹರಿಪ್ರಸಾದ್ ಅವರಿಗೆ ಸುಸ್ತು ಕಾಣಿಸಿಕೊಂಡಿದ್ದರಿಂದ ಅಲ್ಲೇ ಮೆಡಿಕಲ್ ಎಮರ್ಜೆನ್ಸಿ ರೂಮಲ್ಲಿ ರೆಸ್ಟ್ ಮಾಡ್ತಿದ್ರು. ಅಮ್ಮ ಅಂದು ಅವರ ಬಳಿಗೋಡಿದರು. ಅಗಸ್ತ್ಯ ಆದ್ಯ ಕಂಡು ನಸುನಕ್ಕ. ಸಾರಿ ಮಗಳೇ, ಸ್ವಲ್ಪ ಲೇಟ್ ಆಯಿತು. ನಿನ್ನ ತಂದೆಗೆ ಸುಸ್ತಾಯಿತು, ಅದಕ್ಕೆ ECG ಮಾಡ್ತಾ ಇದ್ದಾರೆ. ನೀನು ಒಬ್ಬಳೇ ಇದ್ದೀಯಲ್ಲ ಅಂತ ಈ ಕಡೆ ಬಂದೆ. ಅಪ್ಪ ಹೇಗಿದ್ದಾರೆ ಇವಾಗ? ಫೈನ್, ಸ್ವಲ್ಪ ಹೊತ್ತು ಬಿಟ್ಟು ಕರ್ಕೊಂಡು ಹೋಗೋಣ. ಸರಿ ಅಮ್ಮ. ಡಾಕ್ಟರ್ ಆರತಿ ಅವರು ಪಕ್ಕದಲ್ಲೇ ನಿಂತಿದ್ದ ಅಗಸ್ತ್ಯ ಫ್ರೆಂಡ್ಗೆ thanks ಕಣಪ್ಪ, ನಿಂಗೆ ಲೇಟ್ ಆಯ್ತೇನೋ. It's okay ma'am, ನನ್ನ ಕರ್ತವ್ಯ ಅದು, ಡಾಕ್ಟ್ರಾಗಿ ಇನ್ನೂ ಸ್ವಲ್ಪ ಅಂತೇಳಿ ನಾಟಕೀಯವಾಗಿ ಸ್ವಲ್ಪ ಬೆನ್ನು ಬಗ್ಗಿಸಿ ಕೋಲ್ಗೇಟ್ ಅಡ್ವರ್ಟೈಸ್ ಕೊಟ್ಟ ಡಾಕ್ಟರ್ ಸೋಹಾನ್. ನಂತರ ಮುಂದುವರೆದು, ಮ್ಯಾಮ್ ಇದು ನನ್ನ ಜೀವದ ಗೆಳೆಯ ಚಡ್ಡಿ ದೋಸ್ತ್ ಅಗಸ್ತ್ಯ ಅಂತ ಅಂದು ಗೆಳೆಯನ ಎದೆ ಮೆತ್ತಗೆ ತಟ್ಟಿ ಹೇಳಿದ. Hello ma'am. Hello, ನಾನು ಡಾಕ್ಟರ್ ಆರತಿ ಅಂತ. ಇವರೆಲ್ಲ ತಮ್ಮ ತಮ್ಮ ಪರಿಚಯ ಮಾಡಿಕೊಳ್ಳುವುದನ್ನು ಬೆರಗು ಕಣ್ಣುಗಳಿಂದ ನೋಡುತ್ತಿದ್ದ ಆದ್ಯನ ನೋಡಿದರು ಎಲ್ಲರೂ. ಕೊನೆಗೆ ಇದು ನನ್ನ ಮಗಳು ಆದ್ಯ ಅಂತ ಆರತಿ ನುಡಿದರು. ಆಗಲೇ ಫ್ಲೈಟ್ನಲ್ಲಿ ಪಕ್ಕದ ಸೀಟ್ನಲ್ಲಿ ಕೂತು ತಲೆ ತಿಂದವನು ಈ ಅಗಸ್ತ್ಯನ ಗೆಳೆಯ ಅಂತ ತಿಳಿಯಿತು ಇವಳಿಗೆ. ಎಲ್ಲರ ಪರಿಚಯ ಆಯ್ತಮ್ಮ ಆಗಲೇ ಅಂದಳು. ಹೌದಾ, ಸರಿ ತಗೋ ನೀರು ಕುಡಿ. ಆಗಲೇ ಕುಡ್ದೆ. ಎಲ್ಲಿಂದ? ಇವರು ಕೊಟ್ರು ಅಂದಾಗ ಅಗಸ್ತ್ಯನನ್ನು ನೋಡಿದರು. ಅವರಾಗಲೇ ದೂರದಿಂದಲೇ ಗಮನಿಸಿದ್ದರು ಇವರಿಬ್ಬರು ಮಾತನಾಡುತ್ತಿರುವುದನ್ನು. ಎಲ್ಲರೊಡನೆ ಮಾತನಾಡಲು ಗಾಬರಿ ಪಡುವ ಆದ್ಯ ಪರಿಚಯ ಇಲ್ಲದ ಇವನೊಡನೆ ಅಷ್ಟು ಆರಾಮವಾಗಿ ಮಾತನಾಡುವಾಗ ನಡೆ ನುಡೆ ಗಮನಿಸಿ, ಓ ಇದಕ್ಕೆ ಮಾತನಾಡಿದಾಳೆ, ಒಳ್ಳೆ ಹುಡುಗ ಅಂದುಕೊಂಡರು. ಸರಿ ಸರಿ, ಎಲ್ಲರೂ ಒಂದು ರೌಂಡ್ ಟೀ ಕುಡಿಯೋದಾದರೆ ಕುಡೀರಿ, ನನಗೆ ಬೇಡ ಅಂದ ಸೋಹನ್. ನಮ್ಮಿಬ್ಬರದು ಆಯಿತು ಅಂದ್ಲು ಆದ್ಯ ಅಗಸ್ತ್ಯನೆಡೆ ನೋಡಿ. ಆ ಕ್ಷಣಕ್ಕೆ ಎಲ್ಲರೂ ಇವರಿಬ್ಬರನ್ನು ನೋಡಿದರು. ನೀವೆಲ್ಲ ಬರುವುದು ಲೇಟ್ ಅನಿಸುತ್ತೆ, ಹೊರಗಡೆ ಕೋಲ್ಡ್ ಇತ್ತು ಬೇರೆ, ಹಾಗಾಗಿ ಕುಡ್ದ್ವಿ ಅಂತ ಅಗಸ್ತ್ಯ ಸಮಜಾಯಿಷಿ ಕೊಟ್ಟ. ಮತ್ತೆ ಅವರೆಲ್ಲ ಟೀ ಕುಡಿಯ ಹೋದರು. ಸೋಹನ್ ತನಗೆ ಟೀ ಬೇಡವೆಂದ. ಇವರಿಬ್ಬರದು ಟೀ ಆಗಿದ್ದರಿಂದ ಮೂವರು ಮಾತನಾಡ್ತಾ ನಿಂತರು. ಸೋಹನ್ ಅಗಸ್ತ್ಯನೆಡೆಗೆ ಬಗ್ಗಿ, ನೀ ತಂದಿರುವ ಟೀ ಕೊಡು ಅಂದ. ಇವನು ತೆಗೆದುಕೊಟ್ಟ. ಅಯ್ಯೋ ಟೀ ಬೇಡ ಅಂದ್ರಿ ಆದ್ಯನ ನುಡಿ. ಅದಾ, ನನಗೆ ಅಗಸ್ತ್ಯ ಮನೆಯ ಸ್ಪೆಷಲ್ ಬ್ಲ್ಯಾಕ್ ಟೀ ಅಂದರೆ ಇಷ್ಟ, ಇವರ ತಂಗಿ ಸೂಪರ್ ಆಗಿ ಮಾಡ್ತಾರೆ ಅಂದ. ಟೀ ಗೊಟಕೇರಿಸ್ತಾ ಯಾರು ಸೃಷ್ಟಿ ಮಾಡಿದ್ದ ಅಂದ ಆಸ್ಥೆಯಿಂದ. ಇಲ್ಲ, ಪ್ರಕೃತಿ ಮಾಡಿದ್ದು ಅಂದ. ಇವನು ಆ ಕಡೆ ನುಂಗಲು ಆಗದೆ ಉಗುಳಲು ಆಗದೆ ಬಾಯಲ್ಲಿ ಇಟ್ಟುಕೊಂಡು ಅತೀವ ಸಂಕಟದ ಮುಖ ಹೊತ್ತಾಗ, ಇಲ್ಲ ಕಣೋ ಸೃಷ್ಟಿನೇ ಮಾಡಿದ್ದು ಎಂದ. ಅಬ್ಬಾ ಸಮಾಧಾನ ಆಯಿತು ಅಂತ ನುಂಗಿದ. ಹೀಗೆ ಗೆಳೆಯರಿಬ್ಬರ ಸಂಭಾಷಣೆ ಸಾಗುತ್ತಿತ್ತು.
ಲೋ ಅಗಸ್ತ್ಯ, ಆದ್ಯನ ಅಣ್ಣ USA ಯಲ್ಲಿ ಓದ್ತಿದ್ದಾರಂತೆ. ಡಾಕ್ಟರ್ ಆರತಿಯವರು ನನಗೆ ಕಾನ್ಫರೆನ್ಸ್ನಲ್ಲಿ ಸಿಕ್ಕಿದ್ದು. ಹೌದಾ, ಮತ್ತೆ ಹೆಂಗಾಯ್ತು ಮೆಡಿಕಲ್ ಕಾನ್ಫರೆನ್ಸ್? ಸೂಪರ್ ಕಣೋ, ಒಳ್ಳೆ ಎಕ್ಸ್ಪೀರಿಯನ್ಸ್. ಇಂಡಿಯಾದಿಂದ ತುಂಬ ಸೀನಿಯರ್ಸ್ ಡಾಕ್ಟರ್ಸ್ ಬಂದಿದ್ರು. ಬರುವಾಗ ಆಲ್ಮೋಸ್ಟ್ ಫ್ಲೈಟಲ್ಲಿ ಅವರೇ ಇದ್ರು ಅಂತ ನಕ್ಕ. ಓಕೆ, ನೆಕ್ಸ್ಟ್ ಯಾವಾಗ ಹೋಗೋಕೆ? ಅಪ್ಪ ತಂದೆ ಸಾಕಾಯ್ತು ನನಗೆ. ಈ ಸರಿ ಅಪ್ಪಂಗೆ ಹೇಳ್ಬಿಡ್ತೀನಿ, ಇನ್ಮೇಲೆ ಏನಾದರೂ ಕಲಿಸಿದ್ರೆ ನಾನು ಅಲ್ಲೇ ಇದ್ಬಿಡ್ತೀನಿ, ಬರೋಲ್ಲ ಅಂತ ನಸುಗೋಪದಿಂದಲೇ ನುಡಿದ. ನಿನಗೆ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ತಾನೇ ಕಲಿಸೋದು. ಪಾಪ ಅಂಕಲ್. ಸುಮ್ಮನೆ ಪಾಪ ಅನ್ಬೇಡ ನೀನು ಅಪ್ಪನ. ಇಲ್ಲಿದ್ದಾಗ ತಿಂಗಳು ತಿಂಗಳು ಆ ಕ್ಯಾಂಪ್ ಈ ಕ್ಯಾಂಪ್ ಅಂತ ಅಲೆಯೋದೇ ಆಯಿತು ನನಗೆ. ಸ್ವಲ್ಪ ಫ್ರೀ ಆದರೂ ಇನ್ನೇನು ಕೆಲಸನ ನನಗೆ ಕಟ್ತಾರೆ. ಆ ಕಾನ್ಫರೆನ್ಸ್ಗೆ ನಾ ಹೋಗೋಕ್ಕೆ ಇದ್ದಿದ್ದೆಲ್ಲ ಅವ್ರು ಹೋಗಬೇಕಿತ್ತು, ಆದರೂ ನನ್ನ ಕಳಿಸಿದ್ದಾರೆ. ಹೋಗಲೇ ಬಿಡು, ಅದೆಷ್ಟೋ ಬೈಕೋತಿ ಅಪ್ಪಂಗೆ. ಹೌದು ಹೌದು, ನಿಂಗೇನು ಗೊತ್ತು ನನ್ನ ಕಷ್ಟ. ನಿನ್ನ ಥರ ಬಿಸ್ನೆಸ್ ನಡೆಸ್ತಾ ಇದ್ದರೆ ಆರಾಮವಾಗಿ ಇರ್ತಾ ಇದ್ದೆ. ನೀ ಲಕ್ಕಿ ಕಣೋ. ಏನು ಲಕ್ಕಿನೋ ಏನೋ, ದಿನಾ ಟೆನ್ಷನ್ ತಪ್ಪಿದ್ದಲ್ಲ. ತಲೆ ಚಿಟ್ಟು ಹಿಡಿಯುವಷ್ಟು ಕೆಲಸ, ನಂತರ ಆ ಮೀಟಿಂಗ್ ಈ ಮೀಟಿಂಗ್ ಅಂತ ಓಡಾಡೋದು ಅಂತ ನಿಟ್ಟುಸಿರು ಬಿಟ್ಟ. ಒಟ್ಟಿನಲ್ಲಿ ಇಬ್ಬರಿಗೂ ಲೈಫ್ ಫುಲ್ ಬ್ಯುಸಿ ಅಂತ ಇಬ್ಬರು ಐಫೈ ಹೊಡೆದು ನಕ್ಕರು. ಅಲ್ಲಿಯವರೆಗೆ ಸುಮ್ಮನೆ ಅವರ ಮಾತನ್ನು ಆಲಿಸ್ತಿದ್ದ ಆದ್ಯ ತಿರುಗಿ ಪಕ್ಕದಲ್ಲೇ ಕುಳಿತಳು. ಅದ ಗಮನಿಸಿದ ಅಗಸ್ತ್ಯ, ಸಾರಿ ಆದ್ಯ, ನಾನು ಇವನ ಮಾತನಾಡಿಸೋದ್ರಲ್ಲೇ ಬ್ಯುಸಿಯಾದೆ. ಏ ಹಾಗೇನಿಲ್ಲ, ನೋ ಪ್ರಾಬ್ಲಮ್. ಎಷ್ಟೋ ದಿನ ಆದಮೇಲೆ ಮೀಟ್ ಆಗ್ತಿದ್ದೀರಾ, ಮಾತನಾಡೋದಿರುತ್ತೆ. ನಾನಿಲ್ಲಿ ಕೂತಿರ್ತೀನಿ, ನೀವು ಕಂಟಿನ್ಯೂ ಮಾಡಿ ಎಂದು ನಕ್ಕು ಫೋನ್ನಲ್ಲಿ ಬ್ಯುಸಿಯಾದಳು. ಅಷ್ಟರಲ್ಲಿ ಸೋಹನ್ ಅಗಸ್ತ್ಯನ ತೋಳು ಹಿಡಿದು ಕೊಂಚ ಪಕ್ಕ ಕೆಳೆದುಕೊಂಡು, ಲೋ ಮಗ, ಏನು ಕತೆ ನಿಂದು? ಫ್ಲೈಟಲ್ಲಿ 10 ಪ್ರಶ್ನೆಗೆ ಒಂದು ಆನ್ಸರ್ ಮಾಡ್ತಿದ್ಲು, ಇಲ್ಲಿ ನೋಡಿದ್ರೆ ನಿನ್ನ ಜೊತೆ ಈ ರೇಂಜ್ಗೆ ಮಾತಾಡ್ತಾಳೆ, ಏನು ಸಮಾಚಾರ? ಹೊಯ್ ಹೊಯ್ ಅಂತ ಕಚಗುಲಿಟ್ಟು ನಗಿಸ್ತಾನೆ. ಏ ಹೀರೋ, ಸುಮ್ಮನೆ, ಹಾಗೇನಿಲ್ಲ. ನಾನಿಲ್ಲಿ ನಿಂಗೆ ವೆಯ್ಟ್ ಮಾಡಬೇಕಾದ್ರೆ ಇವರು ಕೂತಿದ್ರು, ತುಂಬ ಹೆದರ್ಕೊಂಡು ಹಾಗೇ ಇತ್ತು, ಅದಕ್ಕೆ ಮಾತನಾಡಿಸಿದೆ ಅಷ್ಟೇ. ಇನ್ನು ಏನೇನೋ ಹೇಳಿ ತಲೆ ತಿನ್ಬೇಡ. ಬರೇ ಅಷ್ಟೇನಾ, ಇನ್ನು ಲವ್ ಎಟ್ ಫಸ್ಟ್ ಸೈಟ್ ಏನಾದರೂ? ನೀಲಿ ಕಂಗಳ ಚಿಲುವೆ ಬೇರೆ ಅಂತ ತನ್ನೆರಡು ಹುಬ್ಬು ಹಾರಿಸ್ತಾನೆ. ಹೇ, ನಿನ್ನ ದಮ್ಮಯ್ಯ ಕಣೋ, ನನ್ನ ಮರ್ಯಾದೆ ತೆಗಿಬೇಡ ಇಲ್ಲಿ. ಮೊದಲೇ ಯಾರ ಜೊತೆನೂ ಮಾತಾಡಲ್ವಂತೆ, ನಾನು ಅಂಥವನೇ ಅಂತ ಏನಾದರೂ ತಿಳ್ಕೊಂಡು ಇದ್ದಲ್ಲಿಗೂ ಎಲ್ಲರನ್ನೂ ಹೇಟ್ ಮಾಡೋಕೆ ಶುರು ಮಾಡ್ತಾಳೆ. ಯಾಕೋ ಮೆಂಟಲಿ ಡಿಸ್ಟರ್ಬ್ ಆದ ಹಾಗೆ ಇದೆ. ಹೌದು ಕಣೋ, ನನಗೂ ಹಾಗೆ ಅನಿಸಿತ್ತು. ಇರಲಿ ಬಿಡು, ಪ್ಯಾರೆಂಟ್ಸ್ ಇದ್ದಾರಲ್ವಾ, ನೋ ಪ್ರಾಬ್ಲಮ್. ಅಷ್ಟರಲ್ಲಿ ಟೀ ಕುಡಿದು ಬಂದಿದ್ದರು ಆರತಿಯವರು ಮತ್ತು ಸೋಹನ್ ಸ್ನೇಹಿತರು. ಆರತಿಯವರು, ಸೋಹನ್, ನಿನ್ನ ತಂದೆ ತಾಯಿ ಹೆಸರೇನು? Doctor Akhilesh Bharadwaj, famous orthopaedician. ಅಮ್ಮ ಭಾರತಿ ಅಖಿಲೇಶ್ ಡಬಲ್ ಗ್ರ್ಯಾಜುಯೇಟ್ ಆದರೂ ನಂಗೋಸ್ಕರ ಪಕ್ಕ ಗೃಹಿಣಿ ಆದರು. ಇನ್ನು ನಾನೊಬ್ಬನೇ ಏಕೈಕ ಸಂತಾನ ಸೋಹನ್. ನಾನು ಆರ್ಥೋಪೆಡಿಷಿಯನ್ನೇ, ನಮ್ಮದು ಒಂದು ಆರ್ಥೋಪೆಡಿಕ್ ಹಾಸ್ಪಿಟಲ್ ಇದೆ ಅಂತ ನಕ್ಕ. ಯಾರು ನೀನು? ಡಾಕ್ಟರ್ ಅಖಿಲೇಶ್ ಮಗನ? ಯಾಕೆ ಮ್ಯಾಮ್? ಸೋಹನ್ ಮುಖವಾಗಲೇ ಹಿಂಗು ತಿಂದ ಮಂಗ ಆದಂಗಿತ್ತು. ಅವನು ಆಲ್ರೆಡಿ ಅವರೇನು ಹೇಳ್ತಾರೆ ಬಲ್ಲವನಾಗಿದ್ದ. ಅಗಸ್ತ್ಯನಾಗಲೇ ನಗಲು ಶುರು ಮಾಡಿದ್ದ. ಇಲ್ಲ, ಅಲ್ಲ, ಅವರೆಂಥ ಗಂಭೀರ ವ್ಯಕ್ತಿತ್ವ, ನೀನು ನೋಡಿದರೆ ಕಾಮಿಡಿಯನ್ ಥರ ಇದ್ಯಾ ಅಂದರು. ಆದರೂ ನಿನ್ನ ಟ್ಯಾಲೆಂಟ್ ಮೆಚ್ಚಿದೆ ಕಣೋ. ನಿನ್ನ seminar orthopaedics and traumatology topic ಚೆನ್ನಾಗಿತ್ತು. ಕೊನೆಯಲ್ಲಿ ಹೇಳಿದ ಮಾತು ಕೇಳಿ ಸ್ವಲ್ಪ ಉಸಿರು ಬಿಡುವ ಹಾಗಾಯಿತು. ಅಗಸ್ತ್ಯ ನಗು ಉಕ್ಕಿ ಬರುತ್ತಿದ್ದರೂ ಗೆಳೆಯನಿಗಾಗಿ ತಡೆದು ಹಿಡಿದು ನಿಂತಿದ್ದ. ಸೋಹನ್ ಮೊದಲಿನಿಂದಲೂ ಹಾಸ್ಯಮಯ ವ್ಯಕ್ತಿಯಾಗಿದ್ದ. ಅಗಸ್ತ್ಯನಿಗೆ ಸೋಹನ್ ಅಂದ್ರೆ ಬಹಳ ಇಷ್ಟ. ಅವನ ಸ್ನೇಹ ಶಾಲಾ ಕಾಲೇಜಿನಿಂದ ಶುರುವಾಗಿದ್ದು ಅಲ್ಲ. ಇವರಿಬ್ಬರ ತಂದೆಯರು ಬಾಲ್ಯ ಸ್ನೇಹಿತರು. ಹಾಗಾಗಿ ಚಿಕ್ಕ ವಯಸ್ಸಿನಿಂದಲೂ ಒಟ್ಟಿಗೆ ಆಡಿ ಬೆಳೆದವರು. ಅವನ ಹಾಸ್ಯ ಸದಾ ಕ್ಲಾಸ್ನಲ್ಲಿ ನಗೆ ಬುಗ್ಗೆಯನ್ನು ತರುತ್ತಿತ್ತು. ಆದರೆ PUC ಆದಮೇಲೆ ಸೋಹನ್ ಮೆಡಿಕಲ್ ಓದಲು ಹೊರಟರೆ ಅಗಸ್ತ್ಯ ತಾನು ಡಿಗ್ರಿಯನ್ನು ಓದಲು ಹೋದ. ಅಗಸ್ತ್ಯ ತಂದೆ ರಾಜವರ್ಧನ್ ಅವರಿಗೆ ತಮ್ಮ ಗೆಳೆಯ ಅಖಿಲೇಶ್ ಥರ ಮಗ ಡಾಕ್ಟರ್ ಆಗಬೇಕೆಂದು ತುಂಬ ಕನಸಿತ್ತು.
ಹಾಗೆಯೇ ಮೆಡಿಕಲ್ ಸೇರಿಸಿದ್ರು ಕೂಡ ಅವನಿಗೆ ಇಷ್ಟವಿಲ್ಲದಿದ್ದರು. ಇವನು ಮೊದಲನೇ ದಿನ ಅನಾಟಮಿ ಕ್ಲಾಸ್ನಲ್ಲಿ ತಲೆಬುರುಡೆ ಮೂಳೆಗಳನ್ನು ನೋಡಿ 3 ದಿನ ಜ್ವರ ಬರೆಸಿಕೊಂಡಿದ್ದ. ಅದೇ ಲಾಸ್ಟ್, ಮತ್ತೆ ಅವ ಆ ಕಡೆ ತಲೆ ಹಾಕಿಲ್ಲ. ಆದ್ರಿಂದ ಅವನನ್ನು ಡಿಗ್ರಿಗೆ ಸೇರಿಸಿದ್ರು. ಆಮೇಲೆ ಆರತಿಯವರು ಅಗಸ್ತ್ಯನ ಹತ್ರ ಅವರ ಫ್ಯಾಮಿಲಿ ಬಗ್ಗೆ ವಿಚಾರಿಸತೊಡಗಿದರೆ ಸೋಹನ್ ಆದ್ಯಾನ ಮತ್ತೆ ಮಾತನಾಡಿಸತೊಡಗಿದ. ಆದ್ಯಾನ ಹೊಟ್ಟೆ ಹುಣ್ಣಾಗುವಷ್ಟು ನಗಿಸಿದ್ದ. ಆಮೇಲೆ ಸಾಕು ಬ್ರೋ,
ನನಗೆ ಹೊಟ್ಟೆ ನೋಯ್ತಾ ಇದೆ, ಅಷ್ಟು ನಗಿಸಿದ್ದೀರಾ ಅಂದಳು.
ಅಯ್ಯೋ ಸಿಸ್, ನೀವಿಷ್ಟಕ್ಕೆ ಸುಸ್ತಾದ್ರೆ ಹೆಂಗೆ? ಈಗ ಸ್ಯಾಂಪಲ್ ಅಷ್ಟೇ, ಒರಿಜಿನಲ್ ಕಾಮಿಡಿ ಇನ್ನೂ ಇದೆ. ನಿಮ್ಮ ನಂಬರ್ ಕೊಡಿ, ಆರತಿ ಮ್ಯಾಮ್ ನನ್ನ ತಂದೆಗೆ ಗೊತ್ತು. ಅವರ ಜೊತೆ ನಮ್ಮನೆಗೆ ಬನ್ನಿ. ನನಗೆ ಬ್ರದರ್ ಸಿಸ್ಟರ್ ಯಾರೂ ಇಲ್ಲ, ಸದ್ಯಕ್ಕೆ ನೀವೇ ನನಗೆ ಎಲ್ಲ. ಓಕೆ ಖಂಡಿತ ಅಂತ ತನ್ನ ನಂಬರ್ ಕೊಟ್ಟಳು. ಇವರಿಬ್ಬರ ಸಂಭಾಷಣೆ ಸ್ವಲ್ಪ ದೂರದಲ್ಲೇ ನೋಡುತ್ತಿದ್ದ ಅಗಸ್ತ್ಯನಿಗೆ ಅರ್ಥ ಆಗದಿದ್ದರೂ ಸೋಹನ್ ತರಲೆ ಗೊತ್ತಿದ್ದರಿಂದ ವಾರೆಗಣ್ಣನ್ನು ಆವಾಗಾವಾಗ ಈ ಕಡೆನೇ ಆಯಿಸ್ತಿದ್ದ, ಇನ್ನೇನಾದರೂ ಎಡವಟ್ಟು ಮಾಡಿದರೆ ಅಂತ. ನಗುತ್ತಿದ್ದ ಆದ್ಯನ ನೋಡಿ ಮನ ತಂಪಾಯಿತು. ಎಲ್ಲಕ್ಕಿಂತ ಹೆಚ್ಚು ಆಕರ್ಷಿಸಿದ ಅವಳ ನೀಲಿ ಕಂಗಳು. ಮನ ವಿಚಲಿತಗೊಂಡಂತೆ ಆದರೂ ಕಷ್ಟಪಟ್ಟು ಆರತಿಯವರೊಂದಿಗೆ ಮಾತುಕತೆಗೆ ಇಳಿದಿದ್ದ. ಇದೆಲ್ಲ ಆರತಿಯವರ ಸೂಕ್ಷ್ಮ ಕಣ್ಣಿಗೆ ಬೀಳದಿರಲಿಲ್ಲ. ಅಷ್ಟರಲ್ಲಿ ಹರಿಪ್ರಸಾದ್ ಸುಧಾರಿಸಿಕೊಂಡಿದ್ದರು. ಆರತಿಯವರು ಹೋಗಲು ಕ್ಯಾಬ್ ಬುಕ್ ಮಾಡಿದ್ದರು.
ಸೋಹನ್ ಮತ್ತೆ ಅವನ ಮೂವರು ಸ್ನೇಹಿತರು ಅಗಸ್ತ್ಯನ ಜೊತೆ ಹೋಗುವುದೆಂದಾಯಿತು.
ಅಗಸ್ತ್ಯ ಆದ್ಯ ಇಬ್ಬರು ಅವರೆಲ್ಲ ಒಬ್ಬರಿಗೊಬ್ಬರು ಬಾಯ್ ಅಂತ ಹೇಳಿಕೊಳ್ಳುತ್ತಿದ್ದರು. ಇವರಿಬ್ಬರು ಕೈ ಕುಲುಕಿ ಕಣ್ಣಲ್ಲಿ ಬಾಯ್ ಅಂತ ಮಾತನಾಡಿಕೊಂಡರು. ಒಂದು ಹಸ್ತಲಾಘವ ನಿಮಿಷಗಳ ಸ್ನೇಹ ಸವಿ ನೆನಪಿನ ಮರೆಯಲಾಗದ ಬಂಧನವಾಗಿತ್ತು. ಆರತಿಯವರು ಹರಿಪ್ರಸಾದ್ ಆದ್ಯ ಹೊರಟರು. ಅಲ್ಲಿಂದ ಹೋಗುವಾಗ ಆದ್ಯಾಗೆ ಒಮ್ಮೆ ತಿರುಗಿ ನೋಡಬೇಕೆನಿಸಿದರೂ ಮನಸ್ಸು ಬಿಗಿಯಾಗಿಸಿಕೊಂಡು ಹೋಗುತ್ತಿದ್ದಳು. ಅವಳ ಮನ ಅರ್ಥೈಸಿಕೊಂಡಂತೆ ಸೋಹನ್ ಆದ್ಯ ಅಂತ ಕರೆದ. ಅದಕ್ಕೆ ಕಾದವಳಂತೆ ಒಮ್ಮೆಲೆ ತಿರುಗಿದಳು. ಆ ಸುಂದರ ಭಂಗಿ ಅಗಸ್ತ್ಯನ ಮೊಬೈಲ್ನ ಕ್ಯಾಮರಾದಲ್ಲಿ ಸೆರೆಯಾಯಿತು, ಯಾರಿಗೋ ತಿಳಿಯದಂತೆ. ಸೋಹನ್ ಓಡಿ ಹೋಗಿ ಆದ್ಯಾಗೆ ತನ್ನ ಕೈಯಲ್ಲಿದ್ದ ಹಾಕಿದ ಬಜರಂಗಿಯ ಗದೆಯ ತಾಯ್ತ ತರ ಇದ್ದ ಬ್ಯಾಂಡ್ ಅನ್ನು ಅವಳ ಬಲಕೈಗೆ ಹಾಕಿದ. ಇದು ನನ್ನ ಕಡೆಯಿಂದ ನಿಂಗೆ, ಇದ ತೆಗಿಬೇಡ ಆಯ್ತಾ? ಅವಳು ಬ್ಯಾಂಡ್ ಅನ್ನು ನೋಡಿ ಆಯ್ತೆನ್ನುವಂತೆ ತಲೆಯಾಡಿಸಿ ಏನನಿಸಿತೋ ಏನೋ ಕಣ್ಣು ತುಂಬಿ ಬಂದು ಸೋಹನ್ನ ಅಪ್ಪಿ thanks bro ಅಂದಳು.
ಆರತಿ ಅವರ ಬಳಿ ಬಂದು ಅವಳ ಭುಜ ಬಳಸಿ, ಬರ್ತೀವಪ್ಪ, ಆದರೆ ಇನ್ನೊಮ್ಮೆ ಶೀಘ್ರದಲ್ಲಿ ಸಿಗೋಣ ಅಂತ ಅವನ ಬೆನ್ನು ತಟ್ಟಿ ಆದ್ಯಾನ ಕರೆದೊಯ್ದರು.
ಅದ್ಯಾವ ಗಳಿಗೆಯೋ ಏನೋ ದೇವರು ಅಸ್ತು ಅಂದಾಗಿತ್ತು. ನವೀನ್ ಫೋನ್ ಆವಾಗಲಿಂದನೂ ಬಡಿದುಕೊಳ್ಳುತ್ತಿತ್ತು. ಆರಾಮವಾಗಿ ಯಾವ ಟೆನ್ಷನ್ ಇಲ್ಲದೆ ಮಲಗಿದ್ದವನಿಗೆ ಫೋನ್ ರಗಳೆ ಅನಿಸಿತು. ಮಾತನಾಡುವ ಮನಸ್ಸಿಲ್ಲದಿದ್ದರೂ ರಿಸೀವ್ ಮಾಡಿದವನ ನಿದ್ದೆಯೇ ಆರಿಹೋಯಿತು. ಅದು ಪ್ರಮೋದ್ ನೋಡಿಕೊಳ್ಳುತ್ತಿದ್ದ ರೌಡಿಯದಾಗಿತ್ತು.
ಏನೋ? ಅವನು ತಪ್ಪಿಸ್ಕೊಂಡ ಬಾಸ್. ಏನ್ ಹೇಳ್ತಾ ಇದ್ದೀಯಾ? ಕಿರಿಚಿದಂತೆ ಕೇಳಿದ.
ನೀವು ಬೇಗ ಬನ್ನಿ ಬಾಸ್.
ಅವ ತುಂಬ ದೂರ ಹೋಗಿರೋಲ್ಲ, ಬಂದೆ ನಿಮಗಿದೆ ಇವಾಗ ಎಂದವ 10 ನಿಮಿಷದಲ್ಲಿ ಅವರ ಬಳಿ ಇದ್ದ. ಪ್ರಮೋದ್ನ ಏಟಿಗೆ ಇಬ್ಬರು ತತ್ತರಿಸಿ ಬಿದ್ದಿದ್ದರು. ಎದುರಿಗೆ ಸಿಕ್ಕವನ ತಲೆಗೂದಲಲ್ಲಿ ಹಿಡಿದು ಏನಾಯ್ತು ಅಂದ. ಅದು ಬಾಸ್, ಪ್ರಮೋದ್ ಅವನ ಪಾಡಿಗೆ ಇದ್ದ. ಇವನೇ ಎಲ್ಲ ಮಾಡಿದ್ದು, ಆತ ಇನ್ನೊಬ್ಬನ ದೂರಿದ್ದ. ಇವಾಗ ಪೂರ್ತಿ ಹೇಳ್ತೀಯೋ ಇಲ್ವೋ? ಆ ಪ್ರಮೋದ್ ಸುಮ್ಮನಿದ್ರು ಅವನಿಗೆ ಏನಾದ್ರೂ ತರಲೆ ಮಾಡ್ತಿದ್ದ ದಿನಾ ಇವನು. ಇವತ್ತು ಅವನ ಜೇಬ್ನಲ್ಲಿದ್ದ ರಾಖಿಗೆ ಕೈ ಹಾಕಿದ. ಶಕ್ತಿ ಇಲ್ಲದೆ ಬಿದ್ದಿದ್ದ ಅವನು ಒಳ್ಳೆ ಪೊಲೀಸ್ ಹೊಡೆತದ ರುಚಿ ತೋರಿಸಿದ ಇಬ್ರಿಗೂ. ಇವಾಗ ಎಲ್ಲಿ ಹೋದ ಗೊತ್ತಿಲ್ಲ ಬಾಸ್, ತೋರಾಡುತ್ತಲೇ ಇದ್ದ, ಇಲ್ಲೇ ಎಲ್ಲೋ ಇರಬೇಕು ಅಂದ. ಪ್ರಮೋದ್ ಮಾಡಿದ್ದನ್ನು ಕೇಳಿದ ನವೀನ್ ದಂಗಾದ. ಅಷ್ಟು ಶಕ್ತಿ ಇಲ್ಲದವನು ಹೆಂಗೆ ಇದು? ಇನ್ನೂ ಜಾಸ್ತಿ ಟೈಮ್ ಇಲ್ಲ, ಬೇರೆಯವರ ಕೈಗೆ ಸಿಗುವ ಮುಂಚೆ ಹುಡುಕಬೇಕು ಅಂತ ಅಲ್ಲೇ ಬಿದ್ದಿದ್ದವರಿಗೆ ನಾಲಾಯ್ಕ್ ಬ್ಲಡಿ ಈಡಿಯಟ್ಸ್ ಅಂತ ಜಾಡಿಸಿ ಸರಿಯಾಗಿ ಹೊದ್ದು ಹೋದ. ಇತ್ತ ತಪ್ಪಿ ಹೊರ ಬಂದಿದ್ದ ಪ್ರಮೋದ್ ನಿಶಕ್ತಿಯಿಂದ ರೋಡಲ್ಲಿ ಅಲ್ಲೇ ತಲೆ ತಿರುಗಿ ಬಿದ್ದಿದ್ದ. ಆಗಲೇ BBMP ಕಸ ಎತ್ತುವವರು ಇವನ ನೋಡಿ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದ್ರು. ಅವರು ಬಂದು ಹತ್ತಿರದ ಹಾಸ್ಪಿಟಲ್ಗೆ ಸೇರಿಸಿದ್ದರು. ಇದು ತಿಳಿಯದ ನವೀನ್ ಎಲ್ಲ ಕಡೆ ಹುಚ್ಚನಂತೆ ಹುಡುಕುತ್ತಿದ್ದ. ಅವನ ತಲೆ ಕೆಟ್ಟು ಹೋಯಿತು. ಅವನೇನು ವಿಸ್ಮಯ ಸತ್ತು ಹೋದಳೆಂದು ಪ್ರಮೋದ್ಗೆ ಹೇಳಿದ್ದ. ಅವಳಿದ್ದ ಕಂಡೀಷನ್ ನೋಡಿ. ಆದರೆ ಸತ್ತಿರುವ ವಿಷಯನೇ ಆಚೆ ಬಂದಿರಲಿಲ್ಲ. ಇವಾಗ ಇವನು ತಪ್ಪಿಸಿಕೊಂಡ, ಮುಂದೆ ಏನೋ ಎಂಬ ಯೋಚನೆ ನವೀನ್ ನಿದ್ದೆಗೆಡಿಸಿತು. ಇದರ ಬಗ್ಗೆ ಮನೆಯವರಿಗೂ ಗೊತ್ತಿರಲಿಲ್ಲ. ಮಕ್ಕಳು ಇಂದಲ್ಲ ನಾಳೆ ಬಂದೇ ಬರ್ತಾರೆಂದು ನಂಬಿ ದಿನಾ ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದರು. ನವೀನ ಹೇಯ ಕೃತ್ಯದಿಂದ ನನ್ನ ತಂಗಿ ವಿಸ್ಮಯ ತನ್ನೆಲ್ಲ ನೆನಪುಗಳನ್ನು ಮರೆತು ಆದ್ಯಳಾಗಿ ಬದಲಾಗಿದ್ದಾಳೆಂಬ ಸಣ್ಣ ಸುಳಿವು ಇಲ್ಲದೆ ಇತ ತನ್ನ ಎಲ್ಲ ನೆನಪಿನ ಶಕ್ತಿಯನ್ನು ಕಳೆದುಕೊಂಡಿರುವ ಪ್ರಮೋದ್ ಆದ್ಯ ಇಂಡಿಯಾಗೆ ಕಾಲಿಟ್ಟ ಗಳಿಗೆಯೋ ಏನೋ
ತನ್ನವರೆಲ್ಲರಿಗೂ ಹೊಸ ಚೈತನ್ಯ ಮೂಡಿತು. ಇತ್ತ ಪ್ರಮೋದ್ ತಪ್ಪಿಸಿಕೊಂಡರೆ ಅಲ್ಲಿ ಮಕ್ಕಳಿಗಾಗಿ ಪೂಜೆಯನ್ನು ನೆರವೇರಿಸುತ್ತಿದ್ದವರಿಗೆ ದೇವರು ಬಲಗಡೆಯಿಂದ ಹೂವನ್ನು ಕರುಣಿಸಿದ್ದ. ತನ್ನ ಗೆಳೆಯರ ಲಗ್ಗೇಜನ್ನು ಕಾರಿಗೆ ತುಂಬಿಸುತ್ತಿದ್ದ ಸೋಹಾನ್ ಮನಮನ ಎನ್ನುತ್ತಲೇ ಇದ್ದ. ಅಗಸ್ತ್ಯ ತನ್ನ ಗೆಳೆಯನ ಮನವರಿತು ನಗುವನ್ನು ಕಂಟ್ರೋಲ್ ಮಾಡೋಕೆ ಆಗದೆ ಒಂದೆರಡು ಬಾರಿ ಜೋರಾಗಿ ನಕ್ಕಿದ್ದ ಕೂಡ.
ಅದು ನೋಡಿ ಮುಖ ದುಮ್ಮಿಸಿಕೊಂಡೇ ಬಂದು ಎದುರಿನ ಸೀಟಿನಲ್ಲಿ ದಪ್ಪನೆ ಕುಳಿತ. ಮೆತ್ತಗೆ ಮಾರಾಯ ಅಂದ ಅಗಸ್ತ್ಯನ ಮಾತಿಗೆ ಎಲ್ಲರೂ ನನ್ನ ಆಡಿಕೊಳ್ಳೋರೇ ಆಯ್ತು, ಆದ್ಯ ಒಬ್ಬಳು ಬಿಟ್ಟು. ಅದಕ್ಕೆ ನಿಮ್ಮ ಸಾವಾಸ ಬೇಡ ಅಂತ ಅವಳ ನಂಬರ್ ಇಸ್ಕೊಂಡಿದ್ದೀನಿ ಅಂದವನ ಮಾತಿಗೆ ಕಣ್ಣರಳಿಸಿದ. ಏನೋ ಹೇಳ್ತಿದ್ಯಾ? ಹೌದು ಕಣೋ, ಅವಳೇ ಕೊಟ್ಲು. ಆದರೆ ನಿಂತರ ಕದ್ದು ಫೋಟೋ ತಗೊಂಡಿಲ್ಲ ಅಂದಾಗ ಅಗಸ್ತ್ಯಂಗೆ ತುಸು ನಾಚಿಕೆ ಆಯಿತು. ಅಬ್ಬಬ್ಬಾ, ಅದೇನು ಮಾತು, ಅದೇನು ಕಣ್ಸಣ್ಣೆ, ಕೇಳಿದ್ರೆ ಮಾತ್ರ ಏನೂ ಇಲ್ಲ. ಹಂಗೇನಿಲ್ಲ, ನೀನೇನೋ ಊಹಿಸಿಕೊಳ್ಳೋದು ಬೇಡ, ಜಸ್ಟ್ ಫ್ರೆಂಡ್ ಥರ ಅಷ್ಟೇ ಅಂತ ಕಾರು ಚಲಾಯಿಸತೊಡಗಿದ. ಈ ಹುಡುಗಿನಾದ್ರೂ ಲವ್ ಮಾಡಿ ಮದುವೆ ಆಗೋ ಮಾರಾಯ, ನಿನ್ನ ದಮ್ಮಯ್ಯ ನಿನ್ನ ಮದುವೆ ಆಗದೆ ನಂಗೆ ಮಾಡೋಲ್ಲ ಅಂತೆ ನಮ್ಮಪ್ಪ. ಅದೇನೋ ಮೋಡಿ ಮಾಡಿದ್ಯೋ ನಮ್ಮಪ್ಪಂಗೆ, ನಿನ್ನ ಮೇಲೆ ನಂಬಿಕೆ ಜಾಸ್ತಿ ಅವರಿಗೆ. ಅವ ಮನಸ್ಸು ಮಾಡಿದರೆ ಆದ್ಯಾಳ ಫ್ರೆಂಡ್ಶಿಪ್ ಗಳಿಸುವುದು ಕಷ್ಟವಿರಲಿಲ್ಲ. ಹುಡುಗಿಯರು ಅವನ ಸ್ನೇಹಕ್ಕೆ ಪ್ರೀತಿಗೆ ಆತೊರೆಯುತ್ತಿದ್ರು. ಸ್ವಲ್ಪ ಸಂಕೋಚ ಸ್ವಭಾವದ ಅಗಸ್ತ್ಯ ಅದೆಲ್ಲರಿಂದಲೂ ದೂರವಿದ್ದ. ಇದರ ಬಗ್ಗೆ ಸೋಹಾನ್ ಇನ್ನುಳಿದ ಗೆಳೆಯರು ಅವನ ಗೋಳು ಹೊಯ್ದುಕೊಳ್ತಿದ್ರು. ಹಾಗೇನಿಲ್ಲ ಕಣಪ್ಪ. ಗೊತ್ತಪ್ಪ, ಇಲ್ಲದಿದ್ರೆ ನನ್ನ ಅಪ್ಪ ನಿನ್ನ ಮ್ಯಾರೇಜ್ ಆದಮೇಲೆ ನಂದು ಮದುವೆ ಅಂತ ಅನೌನ್ಸ್ ಮಾಡ್ತಾ ಇರಲಿಲ್ಲ. ನಿನ್ನ ವೈವಾಹಿಕ ಜೀವನದ ಮೇಲೆ ನನ್ನ ಮದುವೆ ಎಂಬ ದಾರಿ ಇದೆ. ತಾವುಗಳು ಯಾವ ಥರ ಸಂಸಾರ ಮಾಡ್ತೀರಾ ಅದರ ಮೇಲೆ ನನ್ನ ಮದುವೆ ನಿಂತಿದೆ ಗೊತ್ತಾ? ಹೌದೇನೋ, ಹಾಗಾದರೆ ನಾನಿನ್ನು 2 ವರ್ಷ ಮದುವೆ ಆಗೋಲ್ಲ ಅಂದ ನಗುತ್ತ. ಲೋ, ನಿನ್ನ ಭಯ ಏನು ಅಂತ ಗೊತ್ತು. ಜಾಯಿಂಟ್ ಫ್ಯಾಮಿಲಿಯಲ್ಲಿ ಎಲ್ಲರೂ ಹೊಂದಿಕೊಂಡು ಒಂದೇ ಮನೆಯಲ್ಲಿ ಇದ್ದಾರೆ. ನಿನಗೆ ಮನೆಯವರೆಲ್ಲರಿಗೂ ಹೊಂದಿಕೊಳ್ಳೋ ಹುಡುಗಿ ಬೇಕು ಅನ್ನೋದು ಗೊತ್ತು. ಆದ್ಯ ಒಳ್ಳೆ ಹುಡುಗಿ ಥರ ಕಾಣ್ತಾಳೆ. ನಾನು ಮಾತಾಡ್ತೀನಿ ಬೇಕಾದರೆ ಆರತಿ ಮ್ಯಾಮ್ ಜೊತೆ, ನಿಂಗೆ ಕಣ್ಣೊತ್ತಿಕೊಂಡು ಕೊಡ್ತಾರೆ ಮಗಳನ್ನ ನೋಡು. ಅದೆಲ್ಲ ಬೇಡ ಕಣೋ. ಮತ್ತೆ ನೀನು ಹೀಗೆ ಇರು ಬ್ರಹ್ಮಚಾರಿಯಾಗಿ. ಮನೆಯಲ್ಲಿ ಇನ್ನೂ ಮದುವೆ ವಯಸ್ಸಿಗೆ ಬಂದಿರುವ ಹೆಣ್ಮಕ್ಕಳಿದ್ದಾರೆ, ಮರಿಬೇಡ. ಅವರಿಗೆಲ್ಲ ಮದುವೆ ಮಾಡೋಲ್ವಾ ನೀನು? ನನಗಿಂತ ನಿನಗೆ ಜಾಸ್ತಿ ಕೇರ್ ಇದ್ದಂಗಿದೆ ಅದರ ಬಗ್ಗೆ ಸೋಹನ್ ಅನಕಿಸಿ ಅಂದಾಗ ಅಬ್ಬಬ್ಬ ಬಾದ್ ಅಂತ ನಾಳೆಗೆ ತಡವರಿಸಿ, ಹಾಗೇನಿಲ್ಲ, ನಿನ್ನ ಮನೆಯವರು ನನ್ನೋರೇ ಅಲ್ವಾ? ಅಲ್ವೇನೋ, ನನಗೂ ಕಾಳಜಿ ಇದೆ. ಅಗಸ್ತ್ಯ ಮನದಲ್ಲೇ ನಗುತ್ತಾ, ಎಲ್ಲರೂ ಅಂತೆ. ನನ್ನ ತಂಗಿ ಷಷ್ಠಿ ಮತ್ತೆ ನೀನು ಲವ್ ಮಾಡ್ತಿರುವ ವಿಷಯ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಸಮಯ ಬಂದಾಗ ನಿನ್ನ ಮತ್ತೆ ಅವಳನ್ನು ಹೆಂಗೆ ಬಾಯಿ ಬಿಡಿಸ್ತೀನಿ ನೋಡ್ತಾ ಇರು ಅಂತ. ಆಯ್ತು ಕಣೋ, ನೋಡೋಣ. ಇನ್ನೊಮ್ಮೆ ಏನಾದರೂ ನನ್ನ ಕಣ್ಣಿಗೆ ಆದ್ಯ ಬಿದ್ಲು ಅಂತಿಟ್ಕೋ, ಅವಳಿಗೆ ನಾನೇ ಹೇಳಿ ಅವಳ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಮಾತಾಡಿ ಅರೇಂಜ್ ಮ್ಯಾರೇಜ್ ಆಗ್ತೀನಿ. ಇದು ನನ್ನ ನಿನ್ನ ಫ್ರೆಂಡ್ಶಿಪ್ ಮೇಲಾಣೆ. ಅದೇನೋ ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್ ಆಗ್ಬಹುದಲ್ವಾ? ನಿನ್ನ ತಲೆ ಅದು. ಹಿಂದೆ ಕೂತವರನ್ನು ನೋಡಿದ. ಅವರಾಗಲೇ ನಿದ್ದೆಗೆ ಜಾರಿದರು. ಕಾರಿನ ವೇಗ ತುಸು ಜಾಸ್ತಿ ಮಾಡಿದ. ಲೋ, ನಿಧಾನಕ್ಕೆ ಓಡಿಸೋ, ವೆಹಿಕಲ್ ಕಮ್ಮಿ ಇದೆ, ಎಲ್ಲ ಗಾಡಿಗಳು ಫಾಸ್ಟ್ ಇದ್ದಾವೆ, ನನಗೆ ಈಗಲೇ ಮೇಲೆ ಹೋಗೋಕೆ ಇಷ್ಟ ಇಲ್ಲ ನಗುತ್ತಾ ಅಂದ ಸೋಹಾನ್.
ಇನ್ನೇನು ಅಗಸ ಒಂದೆರಡು ಗಂಟೆಯಲ್ಲಿ ಬೆಳಕು ಬೀರುವ ಥರ ಇತ್ತು. ಮುಂಜಾವು 5:30 ಇರ್ಬೋದೇನೋ. ಅಷ್ಟರಲ್ಲಿ ಟರ್ನಿಂಗ್ ಬಂತು. ಕಾರಿನ ವೇಗ ಕಡಿಮೆ ಮಾಡಿದ. ಟರ್ನ್ ಆದಮೇಲೆ ಕಾರಿನ ವೇಗ ಹೆಚ್ಚಿಸಿ ಹೊರಟವನಿಗೆ ಎದುರುಗಡೆಯಿಂದ ವ್ಯಕ್ತಿಯೊಬ್ಬ ಬಿಳಿದಾದ ಬಟ್ಟೆಯೊಂದನ್ನು ಬೀಸುವುದು ಕಾಣಿಸಿತ್ತು. ಇವನಿಗೆ ಸಡನ್ ಆಗಿ ಗಾಡಿಯ ಬ್ರೇಕ್ ಹಾಕಲು ಆಲ್ರೆಡಿ ಆಕ್ಸಿಡೆಂಟ್ ಆಗಿರುವ ಬಸ್ಸಿಗೆ ಗುದ್ದಲು ಒಂದು ಅಡಿ ಇರಬೇಕಾದರೆ ಕಾರು ಗಕ್ಕನೆ ನಿಂತಿತ್ತು. ಕಾರಿನಲ್ಲಿದ್ದವರು ಎಲ್ಲರೂ ಒಮ್ಮೆ ಮುಗ್ಗರಿಸಿ ಬಿದ್ದರು. ಅಯ್ಯೋ ಅಮ್ಮ, ಸತ್ತೇ ನಾನು ಅಂತ ಸೋಹನ್ ಬೊಬ್ಬೇರಿದ. ಹೇ ಸೋಹನ್, ಕಣ್ಬಿಟ್ಟು ನೋಡೋ ಅಲ್ಲಿ ನೋಡಿದವನಿಗೆ ನಿದ್ದೆಯೆಲ್ಲ ಹಾರಿಹೋಯಿತು. ರಿವರ್ಸ್ ತೆಗೆದ ಕಾರನ್ನು ಅಗಸ್ತ್ಯ ಒಂದೆಡೆ ನಿಲ್ಲಿಸಿದ ಕೂಡಲೇ ಕಾರಿನಲ್ಲಿದ್ದವರು ಘಟನೆಯ ಸ್ಥಳಕ್ಕೆ ಧಾವಿಸಿದರು. ಅಗಸ್ತ್ಯ ಆಕ್ಸಿಡೆಂಟ್ ಅಂದರೆ ಮೊದಲೇ ಭಯ, ರಕ್ತದ ಕೋಡಿಯೇ ಹರಿದಿತ್ತು ಅಲ್ಲಿ. ಕಾರ್ ಮತ್ತೆ ಮದುವೆಗೆ ಹೊರಟಿದ್ದ ಬಸ್ಗೆ ಆಕ್ಸಿಡೆಂಟ್. ಅಗಸ್ತ್ಯ ಅಲ್ಲೇ ಸ್ಟ್ರಕ್ ಆದವನಂತೆ ನಿಂತ. ಜನಗಳ ಕೂಗು, ಅಳು, ಚೀರಾಟ ಮುಗಿಲು ಮುಟ್ಟಿತ್ತು. ಪರಿಸ್ಥಿತಿಯ ಅಂದಾಜು ತಿಳಿದ ಸೋಹನ್ ಮತ್ತು ಫ್ರೆಂಡ್ಸ್ ಎಲ್ಲರೂ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದರು. ಪ್ರಥಮ ಚಿಕಿತ್ಸೆ ನೀಡಲು ಮುಂದಾದರು. ಕೆಲವರಿಗೆ ಕೈಕಾಲು ಮುರಿದೆ, ಕೆಲವರಂತೂ CPRಗೆ ಒಳಪಟ್ಟರು. ಸೋಹಾನ್ ಮತ್ತವನ ಸ್ನೇಹಿತರು ತಮಗೆಷ್ಟು ಸಾಧ್ಯವೋ ಅಷ್ಟು ಚಿಕಿತ್ಸೆ ನೀಡುವಲ್ಲಿ ನಿರತರಾಗಿದ್ದರು. ದೂರದಲ್ಲಿ ಕಂಗಾಲಾಗಿ ನಿಂತಿದ್ದ ಅಗಸ್ತ್ಯನನ್ನು ಯಾರೋ ಕೈ ಎತ್ತಿ ಕರೆಯುತ್ತಿದ್ದಾರೆ ಅನಿಸಿ ಹೆದರುತ್ತಲೇ ಹತ್ತಿರ ಹೋದ. ಅಲ್ಲೇ ಇದ್ದದ್ದು ಆರತಿಯವರು. ಉಸಿರಾಡಲು ಕಷ್ಟಪಡುತ್ತಿದ್ದರು. ಅಂದರೆ ಡಾಕ್ಟರ್ ಆರತಿಯವರ ಕಾರಿಗೆ ಮದುವೆಯ ಬಸ್ ಗುದ್ದಿತ್ತು. ಆರತಿಯವರನ್ನು ಸೇರಿ ಕಾರಿನಿಂದ ಡ್ರೈವರ್ ಮತ್ತು ಹರಿಪ್ರಸಾದರನ್ನು ಹೊರಗೆಳೆಯಲಾಯಿತು. ಕಾರಿನ ಹಿಂದುಗಡೆ ಹರಿಪ್ರಸಾದ್ ಅವರೊಂದಿಗೆ ಆರತಿಯವರು ಕೂತಿದ್ದರು. ಆದ್ಯ ಎದುರಿನ ಸೀಟಿನಲ್ಲಿ ಕೂತಿದ್ದಳು. ಕೈಯಲ್ಲಿದ್ದ ಆಂಜನೇಯನ ತಾಯ್ತ ನೋಡುತ್ತಾ, ನನಗೆ ಖುಷಿಯೆಲ್ಲ ಕ್ಷಣಿಕ ಅನಿಸುತ್ತೆ, ಯಾರು ಶಾಶ್ವತವಾಗಿ ನನ್ನೊಂದಿಗೆ ಇರೋಲ್ಲ. ಈಗ ಸೋಹನ್ ಬ್ರೋನು ಅಗಸ್ತ್ಯನು ಅಂತ ಅಂದುಕೊಂಡು ಡ್ರೈವರ್ ಕಡೆ ಕಣ್ಣು ಹಾಯಿಸಿದಳು. ಅವರು ನಿದ್ದೆ ತೂಗುತ್ತಾ ಗಾಡಿ ಚಲಾಯಿಸುತ್ತಿದ್ದರು. ಗಾಬರಿಯಿಂದ ಎದುರು ನೋಡಲು ಬಸ್ಸೊಂದು ವೇಗವಾಗಿ ಬರುತ್ತಿರುವುದು ಕಂಡು ಅಣ್ಣ ಅಲ್ಲಿ ನೋಡಿ ಅಂದಾಗ ಸಡನ್ ಆಗಿ ಡ್ರೈವರ್ ಎದುರು ನೋಡಲು ಮೇಡಮ್ ಸೀಟ್ ಬೆಲ್ಟ್ ಹಾಕಿ ಅಂತ ಜೋರಾಗಿ ಅಂದ. ಇವಳು ಅರ್ಜೆಂಟ್ಗೆ ಬೆಲ್ಟ್ ಸಿಗದೆ ಪರದಾಡಿದಳು. ಅದೆಷ್ಟೇ ಮುಂಜಾಗ್ರತೆ ಮಾಡಿದರೂ ಕಾರು ಬಸ್ಸಿಗೆ ತಗುಲಿತು. ರಭಸಕ್ಕೆ ಕಾರಿನ ಎದುರಿನ ಗ್ಲಾಸ್ ಮೂಲಕ ಹೊರಗೆಸೆಯಲ್ಪಟ್ಟಳು ಆದ್ಯ. ಸೈಡ್ನಲ್ಲಿದ್ದ ದೊಡ್ಡ ಸೈಜ್ ಕಲ್ಲೊಂದು ಮುಖಕ್ಕೆ ಬಡಿದಿತ್ತು. ಅಗಸ್ತ್ಯನ ಕಷ್ಟಪಟ್ಟು ಕರೆದರು. ನನ್ನ ಮಗಳು ಎಲ್ಲಿ ಇದ್ದಾರೆ? ಸುತ್ತಲೂ ನಡುಗುತ್ತಾ ಕೇಳಿದ. ಅವರೊಂದು ಕಡೆ ಕೈ ತೋರಿಸಿದರು. ಅಷ್ಟು ದೂರದಲ್ಲಿ ಆದ್ಯ ಬಿದ್ದಿರುವುದು ಕಾಣಿಸಿತ್ತು. ಭಯದಿಂದಲೇ ಹತ್ತಿರ ಹೋಗಿ ಆದ್ಯ ಎಂದು ಬೆನ್ನು ತಟ್ಟಿ ಎಬ್ಬಿಸಲು ನೋಡಿದ. ಎದ್ದೇಳಲಿಲ್ಲ. ನಿಧಾನವಾಗಿ ತಿರುಗಿಸಿದ. ಮುಖ ಕೂದಲಿನಿಂದ ಮುಚ್ಚಿ ಹೋಗಿತ್ತು. ಅದನ್ನು ಸರಿಸುತ್ತಿದ್ದಂತೆ ಅಮ್ಮ ಅಂತ ಕಿಟಾರನೆ ಕಿರಿಚಿ ಅಷ್ಟು ದೂರದಲ್ಲಿ ಅದುರಿ ಬಿದ್ದ. ಅವನ ಮತಿಭ್ರಮಣೆ ಒಳಗಾದವನಂತೆ ಅಮ್ಮ ಸೋಹನ್ ಸೋಹನ್ ಬೇಗ ಬಾ ಅಂತ ಕಿರಿಚಿದ. ಸೋಹನ್ಗೆ ಅವನು ಕಿರಿಚಿದ ಕೇಳಿ ಬಂದು ಒಂದೆಡೆ ನೆಲದಲ್ಲಿ ಹುಚ್ಚರಂತೆ ಬಡಬಡಿಸ್ತಾ ಕುಳಿತಿದ್ದ ಅಗಸ್ತ್ಯನ ಭುಜ ಹಿಡಿದು ಏನಾಯಿತು ಗಾಬರಿಯಿಂದ ಕೇಳಿದ. ಆದ್ಯ ಅಲ್ಲಿ ಅಲ್ಲಿ ನೋಡು ನೋಡು ಅಂತ ತಡವರಿಸ್ತಾ ಅಳುತ್ತಾ ಹೇಳಿದ. ಹತ್ತಿರ ಹೋಗಿ ನೋಡಿದ ಸೋಹನ್ಗೆ ಹೃದಯವೇ ಬಾಯಿಗೆ ಬಂದಂತಿತ್ತು.
ಕಣ್ಣೆತ್ತಿ ನೋಡಲು ಭಯವಾಯಿತು. ಆ ಕ್ಷಣಕ್ಕೆ ತಾನೊಬ್ಬ ಡಾಕ್ಟರ್ ಆದರೂ ಮುಖಗುರುತೇ ಸಿಕ್ಕದಷ್ಟು ಜಜ್ಜಿ ಹೋಗಿತ್ತು. ಕಣ್ಣುಗಳೆರಡು ಹೊರಬಂದಿದ್ದವು. ಅಲ್ಲೊಂದು ಸುಂದರವಾದ ಮುಖವಿತ್ತು ಅನ್ನುವುದಕ್ಕೆ ಯಾವ ಸಾಕ್ಷಿಯೂ ಇರಲಿಲ್ಲ. ಅವಳ ಹೃದಯದ ಬಡಿತ ಆಲಿಸಿದವನಿಗೆ ಕ್ಷೀಣಗತಿಯಲ್ಲಿ ಇರುವುದು ಗೊತ್ತಾಯಿತು.
ಕತೆ ಮುಂದುವರಿಯುತ್ತದೆ.